ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇವತ್ತಿನ ತರಗತಿಯಲ್ಲಿ ಮೂರನೇ ಸೆಮಿಸ್ಟಾರಿನ ಬಿ ಎ ವಿದ್ಯಾರ್ಥಿಗಳಿಗಾಗಿ ನೋಡಿ ಹರಿಶ್ಚಂದ್ರ ಕಾವ್ಯದ ಅಥವಾ ಹರಿಶ್ಚಂದ್ರ ಚರಿತೆಯ ಭಾಗ ಎರಡರ ಒಂದು ವಿಚಾರದ ಬಗ್ಗೆ ಇಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ತನಯನ್ ಎಂದುಂ ಬಪ್ಪ ಹೊತ್ತಿಂಗೆ ಬಾರದಿರೆ ಅನ್ನುವಂತಹ ರಾಘವಾಂಕ ಬರೆದಿರ್ತಕ್ಕಂತಹ ಈ ಒಂದು ಕಾವ್ಯದ ಬಗ್ಗೆ ಅಥವಾ ಪದ್ಯ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಪರೀಕ್ಷೆಯಲ್ಲಿ ಬಹುಮುಖ್ಯವಾದಂತಹ ಪದ್ಯ ಅಂತ ಹೇಳ್ತಾ, ಹಾಗೇನೆ ಈ ಪದ್ಯದಿಂದ ಸುಮಾರು ಹದಿನಾರು ಅಂಕಗಳಿಗೆ ಪರೀಕ್ಷೆಯಲ್ಲಿ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಈಗ ಮುಂದುವರೆದಂತೆ ಭಾಗ ಎರಡರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ, ಹಾಗೇನೆ ಇಲ್ಲೊಂದು ಆ ನೀವು ವಿಡಿಯೋನ ನೋಡ್ಬೇಕಾದ್ರೆ ಅಲ್ಲಿ ಐಪ್ ಅಂತ ಒಂದು ಆ ಇದನ್ನ ಮಾರ್ಕ್ ತೋರಿಸ್ತಾ ಇರುತ್ತೆ, ಅದನ್ನ ನೀವು ಒಂದ್ಸಾರಿ ಪ್ರೆಸ್ ಮಾಡಿ ಎಷ್ಟು ಅಂಕಗಳು ಎಷ್ಟು ಇದೆ ಅಂತ ಅದಕ್ಕೆ ತೋರಿಸುತ್ತೆ ಅಂತ ಹೇಳ್ತಾ, ಈಗ ಮುಂದುವರೆದಂತೆ ಪದ್ಯಗಳ ಸಾಲುಗಳನ್ನ ಅಥವಾ ಕಾವ್ಯದ ಸಾಲುಗಳನ್ನ ಓದ್ತಾ ಅದರ ವಿಚಾರಗಳನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ ಅಂತ ಹೇಳಿ, ಈಗ ಮುಂದುವರೆದಂತೆ ನಾವು ಈಗ ಬಾಲಕ ಏನ್ ಮಾಡಿದ್ದಾನೆ, ಓಡಿ ಬಂದು, ಅಷ್ಟರಲ್ಲಿ ಒಂದು ಹುಡುಗ ಏನ್ ಮಾಡಿದ್ದಾನಪ್ಪ ಅಂತಂದ್ರೆ ಓಡ್ ಬಂದಿದ್ದಾನೆ. ಬಂದು ಆ ನಿನ್ನ ಇಲ್ಲಿ ನಿಮ್ಮ ಮಗನನ್ನ ಇಲ್ಲಿ ಹಾವು ಕಚ್ಚಿ ಅವನು ಸತ್ತಿದ್ದಾನೆ ಎನ್ನುವಂತಹ ವಿಚಾರವನ್ನ ಆ ಹುಡುಗ ಹೇಳ್ತಕ್ಕಂತಹ ಒಂದು ಸನ್ನಿವೇಶ. ಆಗ ಚಂದ್ರಮತಿ ಆ ಹುಡುಗನಿಗೆ ಅಥವಾ ಬಾಲಕನಿಗೆ ಯಾವ ರೀತಿ ಪ್ರಶ್ನೆಯನ್ನ ಮಾಡ್ತಾರೆ ಅಥವಾ ಯಾವ ರೀತಿ ಪ್ರಶ್ನೆಯನ್ನ ಮಾಡ್ತಾಳೆ ಅಂತಕ್ಕಂಥದ್ದು ನಮ್ಗೆ ಆಲಯ ಗೊತ್ತಿರೋ ಹಾಗೇನೆ ಚಂದ್ರಮತಿ ಬ್ರಾಹ್ಮಣನ ಮನೆಯಲ್ಲಿ ಅಥವಾ ವಿಪ್ರವೋರ್ವನ ಮನೆಯಲ್ಲಿ ಮನೆ ಕೆಲಸವನ್ನ ಮಾಡುತ್ತಾ ತನ್ನ ಬದುಕನ್ನ ನಡೆಸ್ತಾ ಇರ್ತಕ್ಕಂತಹ ತಾಯಿ ಮತ್ತೆ ಮಗನ ವಿಚಾರವನ್ನ ನಾನು ಹಿಂದಿನ ತರಗತಿಯಲ್ಲಿ ತಿಳಿಸಿದ್ದೀನಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಚಂದ್ರಮತಿ ಮತ್ತು ಲೋಹಿತಾಶ್ವ ಇಬ್ರು ಕೂಡ ಬ್ರಾಹ್ಮಣನ ಮನೆಯಲ್ಲಿ ಅಥವಾ ವಿಪ್ರವ ವಿಪ್ರನೋರ್ವನ ಮನೆಯಲ್ಲಿ ಇಲ್ಲಿ ಮನೆ ಕೆಲಸವನ್ನ ಮಾಡ್ತಾ ಇಲ್ಲಿ ಬದುಕನ್ನ ನಡೆಸ್ತಾ ಇದ್ರು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆ ಮುಂದುವರೆದಂತೆ ಆ ಬಾಲಕ ಬಂದು ಹೇಳ್ದಂತ ಸಂದರ್ಭದಲ್ಲಿ ಎಲ್ಲಿ ಕಚ್ಚಿತು, ಯಾವ ಸ್ಥಳ, ಅದು ತುಂಬಾ ಗಾಬರಿಯಿಂದ ದುಃಖದಿಂದ ಇಲ್ಲಿ ಆ ಚಂದ್ರಮತಿ ಆ ಬಾಲಕನನ್ನ ಪ್ರಶ್ನೆ ಮಾಡ್ತಕ್ಕಂತಹ ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗೋಣ.
ಏಕೆ ಕಚ್ಚಿತು ಆವ ಕಡೆ ಆವ ವಲನ್ ಅಕಟ ಕುಮಾರಮಂ ಮಡಿದ ಟಾವಿನಿತು ದೂರವೋ ಎನಲ್ ಈ ಕಡೆಯೋಳ್ ಈ ಹೊಲದೋಳ್ ಈ ಮರದ ಕೆಲದ ಹುತ್ತಿನ ಹುಲ್ಲ ಕುಯ್ಯ ಕೈಯ ನೂಕಿ ಪಣಿಯಗಿಯೇ ಕೆಡದಂ ದೂರವಲಲ ಬೇಕಾದೆಡೆ ಈಗ ಹೋಗು ಅಲ್ಲದಿರ್ದೆಡೆ ಬಳಿಕ ಅನೇಕ ಬಲ್ಲುಕ ಜಂಬುಕಂ ಗೋಕ ವೃಕ್ಕಗಳು ಎಳೆದು ಬಿಡುವವು ಕೇಳೆಂದ. ನೋಡಿ, ಆ ಬಾಲಕ ಚಂದ್ರಮತಿ ಕೇಳಿರ್ತಕ್ಕಂತಹ ಪ್ರಶ್ನೆಗೆ ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡ್ತಾ ಇದ್ದಾನೆ, ಯಾವ ರೀತಿ ಉತ್ತರವನ್ನ ನೀಡ್ತಾ ಇದ್ದಾನೆ ಅಂದ್ರೆ, ಆ ಅಲ್ಲಿ ಚಂದ್ರಮತಿ ಪ್ರಶ್ನೆಯನ್ನ ಮಾಡ್ತಾಳ ಆ ಬಾಲಕನನ್ನ, ಏಕೆ ಕಚ್ಚಿತು? ನೋಡಿ, ಸರ್ಪ ಕಚ್ಚಿತು ಅಂತ ಕೇಳಿದಂತ ಸಂದರ್ಭದಲ್ಲಿ, ಹಾವು ಕಚ್ಚಿತು ಅಂತ ಹೇಳಿದಂತ ಸಂದರ್ಭದಲ್ಲಿ ಆ ಬಾಲಕ ಆಗ ಏಕೆ ಕಚ್ಚಿತು, ಯಾವ ಕಡೆ? ನೋಡಿ ಕೇಳ್ತಾ ಇದ್ದಾಳೆ ಚಂದ್ರಮತಿ, ಎಲ್ಲಿ ಯಾವಾಗ ಎಂದು ಕೇಳಿ ಆ ಬಾಲಕ ಏನ್ ಮಾಡ್ತಾನೆ, ಈ ದಿಕ್ಕಿನಲ್ಲಿ ಯಾವ ಸ್ಥಳ ಅಂತ ಕೇಳಿದಾಗ ಅಯ್ಯೋ ಅದೆಷ್ಟು ದೂರ ಇದೆಯೋ ಅಂತ ಕೇಳ್ದಂತಹ ಸಂದರ್ಭದಲ್ಲಿ ಈ ಆ ಬಾಲಕ ಹೇಳ್ತಾನೆ, ಈ ದಿಕ್ಕಿನಲ್ಲಿ ಒಂದು ಮರ ಇದೆ, ಆ ಮರದ ಕೆಳಗೆ ಒಂದು ಹುತ್ತವಿದೆ, ಅಲ್ಲಿ ಹುಲ್ಲನ್ನ ಕುಯ್ಯುವಾಗ ಲೋಹಿತಾಶ್ವ ಏನ್ ಮಾಡ್ತಾ ಇದ್ದ, ಅಲ್ಲಿ ಹುಲ್ಲನ್ನ ಕುಯ್ತಾ ಇದ್ದ, ಆಗ ಹಾವು ಕಚ್ಚಿತು ಅಂತ ಆ ಬಾಲಕ ಚಂದ್ರಮತಿಗೆ ಹೇಳ್ತಾ ಇದ್ದಾನೆ. ಆ ಸ್ಥಳವು ಹೆಚ್ಚು ದೂರವಿಲ್ಲ ಅಂತ ಹೇಳ ಹೇಳ್ತಾನೆ. ನೀವು ಬೇಗ ಹೋಗಬೇಕು, ನೀವು ಇಲ್ಲಿಂದ ತಡ ಮಾಡಬಾರ್ದು, ಬೇಗ ಹೋಗ್ಬೇಕು, ಇಲ್ಲದಿದ್ದರೆ ಕಾಡು ಪ್ರಾಣಿಗಳು ತಿಂದು ಇಲ್ಲಿ ಬಿಡುತ್ತವೆ ಅಂತಕ್ಕಂಥದ್ದು. ನೋಡಿ, ನೀವು ಬೇಗ ಹೋಗಿಲ್ಲ ಅಂತಂದ್ರೆ ನಿನ್ನ ಮಗನ ಶವವನ್ನ ಕಾಡು ಪ್ರಾಣಿಗಳು ತಿಂದು ಬಿಡ್ತವೆ ಅಂತಕ್ಕಂಥದ್ದು. ಯಾಕೆಂದ್ರೆ ಅಲ್ಲಿ ನರಿಗಳಾಗಿರ್ಬೋದು, ಇನ್ನೊಂದ್ ಕಡೆ ಗೂಬೆಗಳಾಗಿರ್ಬೋದು, ಅಥವಾ ಅಲ್ಲಿ ತೋಳಗಳಾಗಿರ್ಬೋದು, ಆ ಕಾಡು ಪ್ರಾಣಿಗಳು ತಿಂದು ಬಿಡ್ತವೆ ಅಂತಕ್ಕಂಥದ್ದು ವಿಚಾರವನ್ನ ಬಾಲಕ ಚಂದ್ರಮತಿಗೆ ಹೇಳ್ತಾನೆ. ಆಗ ಆ ಚಂದ್ರಮತಿ ಹೌದು, ದುಃಖದಿಂದ ನನ್ನ ಕಂದನ ಶವವನ್ನ ನರಿ ತೋಳಗಳು ತಿನ್ನುವುದಕ್ಕಿಂತ ಮೊದಲೇ ಕಾಡಿಗೋಗಿ ಮಗನನ್ನ ಅಥವಾ ನನ್ನ ಕಂದನನ್ನ ಕಾಣಬೇಕು, ಅಂತ ಹೇಳಿ ಆ ಮನೆಯಲ್ಲಿ ಮನೆಯ ಕೆಲಸವನ್ನ ಮಾಡ್ತಾ ಇದ್ನಲ್ಲ ಆ ವಿಪ್ರನ ಅಥವಾ ಬ್ರಾಹ್ಮಣನನ್ನ ಕೇಳ್ಕೊಳ್ಳೋದಕ್ಕೆ ಹೋಗ್ತಾಳೆ. ಯಾಕೆಂತಂದ್ರೆ ಅಲ್ಲಿ ಆ ಬ್ರಾಹ್ಮಣನ ಅನುಮತಿಯನ್ನ ಪಡೆದು ಅವಳು ತನ್ನ ಮಗನ್ನ ನೋಡೋದಕ್ಕೆ, ತನ್ನ ಮಗನ ಶವವನ್ನ ನೋಡೋದಕ್ಕೆ ಕಾಡಿಗೆ ಹೋಗ್ಬೇಕಾದಂತಹ ಒಂದು ಪ್ರಸಂಗ ಅಥವಾ ಪರಿಸ್ಥಿತಿಯಲ್ಲಿ ಎದುರಾಗಿದೆ ಅಂತಕ್ಕಂಥದ್ದು. ಆಗ ಯಾವ ರೀತಿ ಕೇಳ್ತಾಳೆ ಅವನನ್ನ, ಯಾವ ರೀತಿ ಬೇಡ್ಕೊಳ್ತಾಳೆ ಚಂದ್ರಮತಿ ಅನ್ನೋದನ್ನ ನಾವಿಲ್ಲಿ ಈ ಮುಂದುವರೆದ ಪದ್ಯದಲ್ಲಿ ಈ ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ನುಡಿಯಲರಿಯದೆನಿಸಿ ಮೆರೆಯೇ ಮೀರುವ ಮೇರೆಯೇ ಮೀರುವ ಅಳಲನ್ ಅಳವಡಿಸಿ ಬಂದು ಒಡೆಯನ ಅಡಿಗಳ ಮೇಲೆ ಕೆಡದು ಬಾಯಿ ಬಿಡುತ್ತಾ ಅರಣ್ಯದೋಳ್ ಎನ್ನ ಮಗನ್ ಉಗ್ರ ಕಾ ಉಗ್ರ ಕಾಳೋರಗಂ ಕಚ್ಚಿ ಮಡಿದನೆಂದು ನುಡಿಯೇ ಲೇಸಾಯ್ತು ಮಡಿದೆಡೆ ಮಡಿದನೆಂದು ಕಡೆ ನಡೆಯೆಡೆ ನೆಡೆ ಲಿ ಕಡೆ ನುಡಿಯೇ ಬಂಟರನ್ ಕೊಟ್ಟು ಅರಸಿ ಅರಸಿಸೈ ತಂದೆ ಎನೆ ನಡುವಿರುಳೋಳ್ ಭಟ್ಟರುಂಟೆ ನಿದ್ದೆಗೈಯಬೇಕು ಏಳು ಕಾಡದಿರು ಎಂದನ್ ವಿಪ್ರ. ನೋಡಿ, ಇಲ್ಲಿ ಇಬ್ಬರ ಒಂದು ಸಂಭಾಷಣೆ, ಬ್ರಾಹ್ಮಣ ಮತ್ತು ಚಂದ್ರಮತಿಯ ಇಲ್ಲಿ ಸಂಭಾಷಣೆಯನ್ನ ಗಮನಿಸ್ತಾ ಹೋಗ್ಬೋದು ಈ ಪದ್ಯದಲ್ಲಿ, ಅಥವಾ ಮನೆಯ ಒಡೆಯ ಮತ್ತು ಚಂದ್ರಮತಿಯ ಒಂದು ಸಂವಾದವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಈ ಮಗ ಸತ್ತಿರ್ತಕ್ಕಂತಹ ವಿಚಾರವನ್ನ ಆ ಬಾಲಕ ಹೇಳಿದ ನಂತರ ಎಲ್ಲ ಆದ್ಮೇಲೆ ಮುಂದುವರೆದಂತೆ ಚಂದ್ರಮತಿಗೆ ದುಃಖ. ನೋಡಿ, ಮೇರೆಯುಕ್ಕುವ ಅಳಲನ್ ಅಂದ್ರೆ ದುಃಖ ಹುಕ್ಕಿ ಬರ್ತಾ ಇದೆ ಅವಳಿಗೆ, ದುಃಖವನ್ನ ತಡೆಯಕ್ಕಾಗ್ತಾ ಇರ್ತಕ್ಕ ಆಗ್ತಾ ಇಲ್ಲ. ಆದರೆ ನಂತರ ಓಡೋಗಿ ಮನೆ ಒಡೆಯನನ್ನ, ಬ್ರಾಹ್ಮಣನ ಪಾದಗಳಿಗೆ ಅಡ್ಡ ಬಿದ್ದು ಸಾಷ್ಟಾಂಗ ನಮಸ್ಕಾರವನ್ನ ಹಾಕಿ ಬೇಡ್ಕೊಳ್ತಾ ಇದ್ದಾಳೆ. ನೋಡಿ, ನನ್ನ ಕಂದನು ಹಾವು ಕಚ್ಚಿ ಮಡಿದನಂತೆ, ನನ್ನ ಕಂದನಿಗೆ ಹಾವು ಕಚ್ಚಿ ಅವನು ಸತ್ತಿದ್ದಾನಂತೆ ಎಂದು ಹೇಳಿ, ಆಗ ಆ ಮನೆ ಒಡೆಯ ಅಥವಾ ವಿಪ್ರನು ಸ್ವಲ್ಪವೂ ಲೆಕ್ಕಿಸದೆ, ಅವನಿಗೆ ಆ ಮಗು ಸತ್ತಿದೆ ಅಂತಕ್ಕಂತಹ ಅವನಿಗೆ ಯಾವುದೇ ರೀತಿಯಾದಂತಹ ಮಾನವೀಯತೆ ಇಲ್ಲದೆ ಇರ್ತಕ್ಕಂತಹ ಬ್ರಾಹ್ಮಣ ಅಥವಾ ಮನೆಯ ಒಡೆಯ ಆಗ ಸ್ವಲ್ಪವೂ ಲೆಕ್ಕಿಸದೆ, ಒಳ್ಳೇದಾಯ್ತು, ಸತ್ತರೆ ಸತ್ತನು, ನಿನ್ ಆ ಸತ್ತರೆ ಸತ್ತನು. ಆಗ ಚಂದ್ರಮತಿ ಮತ್ತೆ ಬೇಡ್ಕೊಳ್ತಾಳೆ. ಯಾಕೆಂತಂದ್ರೆ ಅಲ್ಲಿ ಅವ ಇಲ್ಲೆಲ್ಲ ಒಂದ್ ಕಡೆ ಅಮಾನವೀಯತೆಯಿಂದ ಕೂಡಿರ್ತಕ್ಕಂಥ ಮನಸ್ಥಿತಿ ಉಳ್ಳಂತಹ ವಿಪ್ರನ ಅಥವಾ ಮನೆ ಒಡೆಯನ ಮನಸ್ಥಿತಿಯನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ನಿನ್ನ ಮತ್ತೆ ಬೇಡ್ಕೊಳ್ತಾ ಇದ್ದಾಳೆ ಚಂದ್ರಮತಿ, ಏನಂತ? ನಿನ್ನ ಬಂಟರನ್ನ ಕಳುಹಿಸಿ ಹುಡುಕಿಸು, ನಿಮ್ಮ ಮನೆಯ ಆಳುಗಳನ್ನ ಕಳಿಸಿ ನನ್ನ ಮಗನನ್ನ ಹುಡುಕಿಸು ಅಂತ ಹೇಳ್ತಕ್ಕಂಥದ್ದು. ಈ ಮಧ್ಯರಾತ್ರಿ ನಾನು ಎಲ್ಲೋಗ್ಲಿ, ಆ ನಿನ್ನ ಆ ಇಲ್ಲಿ ಮನೆಯ ಬಂಟರನ್ನ ಆಳುಗಳನ್ನ ಕಳಿಸಿ ಹುಡುಕಿಸು ಅಂತ ಕೇಳ್ತಾಳೆ, ಬೇಡ್ಕೊಳ್ತಾಳೆ. ಆಗ ವಿಪ್ರ ಹೇಳ್ತಾನೆ, ಈ ರಾತ್ರಿಯಲ್ಲಿ ಆಳುಗಳು ಎಲ್ಲಿದ್ದಾರೆ? ಈ ರಾತ್ರಿಯಲ್ಲಿ ಯಾವ ಸೇವಕರು ಆಳುಗಳು ಎಲ್ಲಿದ್ದಾರೆ? ನಾನು ನಿದ್ರಿಸಬೇಕು. ನೋಡಿ, ಆ ಮಗು ಸತ್ತಿರ್ತಕ್ಕಂತಹ ಪರಿಸ್ಥಿತಿ, ಆ ಸ್ಥಿತಿಯಲ್ಲಿ ಇವನಿಗೆ ನಿದ್ರಿಸಬೇಕಾದ, ನಾನು ನಿದ್ರಿಸಬೇಕು ಅಂತ ಹೇಳಿ ಉಡಾಪೆಯ ಉತ್ತರವನ್ನ ನೀಡುವಂತಹದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನಾನು ನಿದ್ರಿಸಬೇಕು, ಸುಮ್ಮನೆ ನನಗೆ ತೊಂದರೆ ಕೊಡಬೇಡ ಎಂದು ಹೇಳಿ ಮನೆ ಒಡೆಯ ನಿದ್ದೆ ಎಲ್ಲ ಒಂದ್ ಕಡೆ ನನಗೆ ನಿದ್ದೆ ಬರುತ್ತಿದೆ ಎಂದು ಹೇಳಿ ಹೊರಟೋಗ್ತಕ್ಕಂಥದ್ದು. ಇಲ್ಲಿ ಮನೆ ಒಡೆಯನ ಅಮಾನವೀಯತೆಯನ್ನ ನಾವು ಗಮನಿಸ್ತಾ ಹೋಗ್ಬೋದು. ಮಾನವ ಮಾನವೀಯತೆಯನ್ನ ಇಲ್ಲಿ ತೋರದನೆ ಎಲ್ಲೋ ಒಂದ್ ಕಡೆ ಇಲ್ಲಿ ಶತ್ರುತ್ವವನ್ನ ಸಾಧಿಸ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದ್ ಕಡೆ ಈ ಕೆಳವರ್ಗದವರಿಗೆ ನಾನೇಕೆ ಸಹಾಯವನ್ನ ಮಾಡ್ಬೇಕು ಅಂತಕ್ಕಂತಹ ಮನಸ್ಥಿತಿ ಉಳ್ಳಂತಹ ಈ ವಿಪ್ರನ ವಿಚಾರವನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೆ ಅಷ್ಟೇ ಅಲ್ಲದೆ ಮತ್ತೆ ತನ್ನ ದುಃಖದಿಂದ ಹೇಳ್ತಾ ಮತ್ತೆ ಅವನನ್ನ ಕೇಳ್ತಾಳೆ. ಯಾರನ್ನ? ವಿಪ್ರನನ್ನ. ಯಾರು? ಚಂದ್ರಮತಿ. ನೋಡಿ, ಮುಂದುವರೆದಂತೆ ನಾವು ಗಮನಿಸ್ತಾ ಇದ್ರೆ, ನರಿಗಳ್ ಎಳೆಯದ ಮುನ್ನ ದಯಿಸಬೇಡವೆ ತಂದೆ, ಕರುಣಿಸು ಎನೆ, ದುರ್ಮರಣ ಒಟ್ಟು ಶೂದ್ರನನ್ ಸಂಸ್ಕರಿಸುವವರ್ ಆವನ್ ಆವಲ್ಲವು ಎಂದನಲ್ಕ ಅಲ್ಕೆ ಆನಾದಡುಂ ಹೋಗಿ ಕಂಡು ಮಗನ ಹುರುಗಿ ಹುರುಗಿತ್ತು ಬಪ್ಪೆನೆ ಎನೆ. ಆನಾದಡು ಅಂದ್ರೆ ನಾನಾದರೂ ಹೋಗಿ ಕಂಡು ಮಗನ ಹುರುಗಿತ್ತು ಬಪ್ಪೆನೆ ಎನೆ ಚಂದ್ರಮತಿ. ಕೆಲಸಮಂ ವಿಪ್ರ ಕೆಲಸಮಂ ಬಿಟ್ಟು ಹರಿ ಹರಿಯ ಇರ್ದುದನ್ ಇಲ್ಲಿ ಎದೆಗೈವೆಯೇ ಎದೆಗೈದು ಹೋಗು ಎನಲ್ ಚಚ್ಚರದಿ ಮಾಡು ಕಜ್ಜ ವೆಲ್ಲಮಂ ಮಾಡಿ ಹೊರವಂಟಳಯ್ಯನೆ ಮನೆಯನು ಅನ್ನುವಂತಹ ಈ ಸಾಲುಗಳನ್ನ ಗಮನಿಸೋದಾದ್ರೆ ನೋಡಿ, ಅವನ ಸ್ವಾರ್ಥತೆ ಇದೆಯಲ್ಲ ಇಲ್ಲಿ. ಅವನು ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಎಂತಹ ಕರುಣೆ ಇಲ್ಲದಂತಹ ನಿಕೃಷ್ಟ ಮನಸ್ಥಿತಿಯ ವ್ಯಕ್ತಿ ಅಂತ ಅಂದ್ರೆ, ಆ ತಾಯಿ ಚಂದ್ರಮತಿ ತನ್ನ ಮಗನನ್ನ ಕಳ್ಕೊಂಡಿದ್ದಾಳೆ. ಪುತ್ರ ಶೋಕ ನಿರಂತರ ಅನ್ನೋ ರೀತಿಯಲ್ಲಿ ಅವಳ ಬದುಕು ಎಲ್ಲೋ ಒಂದ್ ಕಡೆ ಇದ್ದನ ಒಬ್ಬ ಕಂದನನ್ನ ಕಳ್ಕೊಂಡು ಆ ತನ್ನ ಇಡೀ ತನ್ನ ಬದುಕೆ ಮುಗ್ದೋಯ್ತು ಅನ್ನುವಂತಹ ಸ್ಥಿತಿಯಲ್ಲಿ ರೋದನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವಳು ಹೇಳ್ತಾ ಇದ್ದಾಳೆ, ನರಿಗಳು ಕಾಡು ಪ್ರಾಣಿಗಳು ತಿನ್ನುವ ಮುನ್ನ ಮಗನ ಶವವನ್ನ ಬೆಂಕಿಯಲ್ಲಿ ಇಡಬೇಡವೇ ಅಥವಾ ಅಗ್ನಿಸ್ಪರ್ಶ ಮಾಡಬೇಡವೇ ತಂದೆ, ಕರುಣಿಸು, ನನಗೆ ಕರುಣೆ ತೋರು, ನನ್ನನ್ನ ನಿಮ್ಮ ಮನೆಯಿಂದ ಅನುಮತಿ ಕೊಟ್ಟು ಕಳುಹಿಸು ಅಂತ ಕೇಳಿದಂತ ಸಂದರ್ಭದಲ್ಲಿ ಬ್ರಾಹ್ಮಣ ಹೇಳ್ತಾನೆ, ಏನಂತ ಅಂದ್ರೆ ವಿಪ್ರ ಹೇಳ್ತಾನೆ, ದುರ್ಮರಣದಿಂದ ಸತ್ತ ಶೂದ್ರನು ಶೂದ್ರನನ್ನ ನಾವು ದಯಿಸತ್ ನಾವು ದಯಿಸತಕ್ಕವರಲ್ಲ ಎಂದು ಹೇಳ್ತಾನೆ. ನೋಡು, ನಿನ್ನ ಮಗ ಶೂದ್ರ, ಈ ಶೂದ್ರರನ್ನ ನಾನು ಬ್ರಾಹ್ಮಣ, ನಾನು ದಯಿಸತಕ್ಕವನಲ್ಲ ಅಂತಕ್ಕಂತಹ ಒಂದು ಜಾತಿ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ತಾಂಡವವಾಡ್ತಾ ಇತ್ತು ಆಗಿನ ಕಾಲಘಟ್ಟದಲ್ಲಿ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ಆಗ ಚಂದ್ರಮತಿ ದಯವಿಟ್ಟು ಇಲ್ಲ ಒಂದ್ ಕಡೆ ನನ್ನ ಕಂದ ನಾನಾದರೂ ಕೂಡ ಹೋಗಿ ನನಗೆ ಅಪ್ಪಣೆಯನ್ನ ಕೊಡಿ, ನನಗೆ ಅನುಮತಿಯನ್ನ ಕೊಡಿ, ನಾನಾದರೂ ಹೋಗಿ ಅಂದ್ರೆ ನನ್ನನ್ನಾದರೂ ಕಳುಹಿಸಿಕೊಡಿ, ನಾನಾದರೂ ಹೋಗಿ ಬೆಂಕಿಗೆ ಒಪ್ಪಿಸಿ ಬರುತ್ತೇನೆ, ನನ್ನ ಕಂದನ ಶವವನ್ನ ಬೆಂಕಿಗೆ ಒಪ್ಪಿಸಿ ಬರುತ್ತೇನೆ ಎಂದು ಚಂದ್ರಮತಿ ಕೇಳ್ಕೊಳ್ತಾಳೆ ಈ ವಿಪ್ರನನ್ನ ಅಥವಾ ಬ್ರಾಹ್ಮಣನನ್ನ. ಆಗ ವಿಪ್ರ ಅಥವಾ ಬ್ರಾಹ್ಮಣ, ನೋಡು ನೀನು ಹೋಗೋದಾದ್ರೆ ಈ ಇಡೀ ಮನೆ ನೋಡಿ, ಮನೆ ಕೆಲಸವನ್ನೆಲ್ಲ ಪೂರ್ತಿಯಾಗಿ ಮಾಡಿ ಮುಗಿಸಿ ಹೋಗಬಹುದು. ನೀನು ಹೋಗ್ಬೇಕು ಅಂತ ಅಂದ್ರೆ ನೀನು ಇಡೀ ಮನೆ ಕೆಲಸವನ್ನೆಲ್ಲ ಪೂರ್ತಿಯಾಗಿ ಮುಗಿಸಿ ಆನಂತರ ಹೋಗತಕ್ಕದ್ದು, ಆನಂತರ ನೀನು ಹೋಗಬಹುದು ಎಂದಾಗ ಚಂದ್ರಮತಿ ಹುಕ್ಕುವ ಶೋಕದಿಂದ ಶೋಕವನ್ನ ನುಂಗಿಕೊಂಡು ಒಂದೇ ಸಮನೆ ಹೇಳ್ತಾ ಇದ್ದಾಳೆ. ತನ್ನ ನೋವನ್ನ ನುಂಗಿಕೊಂಡು ಮನೆಯ ಕೆಲಸವನ್ನೆಲ್ಲವನ್ನ ಪೂರ್ತಿಯಾಗಿ ಮಾಡಿ ಮುಗಿಸಿ ಹೊರಟಳು ತುಂಬಾ ದುಃಖದಿಂದ. ಒಂದೇ ಸಮನೆ ಅವಳು ಮನೆ ಒಳಗಡೆ ಹೇಳಕ್ಕಾಗ್ತಾ ಇಲ್ಲ, ಹೊರಗಡೆ ಒಂದೇ ಸಮನೆ ಓ ಅಂತ ರೋದನೆಯನ್ನ ಮಾಡ್ತಾ ಕಂದ ಎಂದು ಅರಸುತ್ತಾ ಕಾಡಿಗೆ ಓಡ್ತಾ ಇದ್ದಾಳೆ ನಟ್ಟ ಇರುಳಿನಲ್ಲಿ ಮಧ್ಯ ರಾತ್ರಿಯಲ್ಲಿ.
ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರವನ್ನು ನೋಡೋದಾದ್ರೆ, ಇಲ್ಲಿ ಜಾತಿ ವ್ಯವಸ್ಥೆ ಆಗಿನ ಕಾಲಘಟ್ಟದಲ್ಲಿ ಕೂಡ ಎಷ್ಟರ ಮಟ್ಟಿಗೆ ಇತ್ತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಈ ಸಾಲುಗಳಲ್ಲಿ. ಇದಿಷ್ಟು ಈ ಕಾವ್ಯ ಭಾಗದ ಭಾಗ ಒಂದು, ಭಾಗ ಎರಡರಲ್ಲಿ ಎಲ್ಲ ಈ ಪದ್ಯದ ಅಥವಾ ಈ ಕಾವ್ಯದ ಸಂಪೂರ್ಣ ಭಾವಾರ್ಥವನ್ನ ತಿಳಿಸಿದ್ದೀನಿ, ಸಾರಾಂಶವನ್ನ ತಿಳಿಸಿದ್ದೀನಿ. ಅದನ್ನ ಕೇಳಿ ಪರೀಕ್ಷೆಯಲ್ಲಿ ಬರೆದು ಹೆಚ್ಚು ಅಂಕವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳಿ ಇಲ್ಲಿಗೆ ನನ್ನ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ.